ಬಿಜೆಪಿಯನ್ನ ನೋಡಿದ್ರೆ ನಗು ಬರುತ್ತಿದೆ. 3 ವಾರದ ಹಿಂದೆ ಶರಾವತಿ ಮುಳುಗಡೆ ಪಾದಯಾತ್ರೆಯ ವೇಳೆ ಬಿಜೆಪಿ ಫ್ಲೆಕ್ಸ್ ಹಾಕಲಾಗಿತ್ತು. 15 ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದಿದ್ರು. ಆದರೆ ಬಿಜೆಪಿ ಅವಧಿ ಮುಗಿಯಿತು, ಶರಾವತಿ ಮುಳುಗಡೆ ಸಮಸ್ಯೆ ಜೀವಂತವಿದೆ ಎಂದು ಕಾಂಗ್ರೆಸ್ ಮುಖಂಡ RM Manjunath Gowda ಹೇಳಿದ್ದಾರೆ.
ಆಮೇಲೆ ಇನ್ನು
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಬಿಜೆಪಿ ಮೊಸಳೆ ಕಣ್ಣೀರು ಹಾಕುವುದನ್ನು ನಿಲ್ಲಿಸಲಿ ಎಂದು ವಾಗ್ದಾಳಿ ನಡೆಸಿದರು.
ಮುಳುಗಡೆ ರೈತರ ಪರವಾಗಿ, ಭದ್ರಾ ಮುಳುಗಡೆ ರೈತರ ಪರವಾಗಿ, ಅಥವಾ ಅರಣ್ಯ ಭೂಮಿ ಅಥವಾ ಸರ್ಕಾರಿ ಭೂಮಿ ಒತ್ತುವರಿದಾರ ಪರವಾಗಿ ಇನ್ನು ಮಾತಾಡೋದು ಬಿಡಿ ಸಾಕು. ಈ ಮೊಸಳೆ ಕಣ್ಣೀರನ್ನು ಬಿಟ್ಟುಬಿಡಿ, ಇದು ಬೇಡ. ಶರಾವತಿ ಮುಳುಗಡೆಯರಿಗೆ ಪದೇ ಪದೇ ನಾವು ನೆನಪು ಮಾಡಿ ನೋವು ಮಾಡೋದು ಬೇಡ, ಚುಚ್ಚೋದು ಬೇಡ ಅವರಿಗೆ. ನಿಮ್ಮದು ನಾವು ಬಗೆಹರಿಸ್ತೀವಿ ಬಗೆಹರಿಸ್ತೀವಿ. ಡಿಸೆಂಬರ್ 22 ಡಿಸೆಂಬರ್ ಅಂತಿಮ ನಿರ್ಧಾರ ಮಾನ್ಯ ಬೊಮ್ಮಾಯಿಯವರ BJP ನೇತೃತ್ವದ ಸರ್ಕಾರದ್ದು ಅಂತಿಮ ಅವರು ಘೋಷಣೆ ಮಾಡಿದರು,
ಕಾಂಗ್ರೆಸ್ ಕೊಟ್ಟಂಥ ಹಕ್ಕುಪತ್ರನ ರದ್ದುಪಡಿಸಿದ್ರು.
ರದ್ದುಪಡಿಸಿದ್ದಾರೋ ಅದೊಂದು ಬಹಳ ದೊಡ್ಡ. ಆಮೇಲೆ ಡಿನೋಟಿಫೈ ಮಾಡಬೇಕಾದಂಥವ್ರು ನೋಟಿಫೈ ಮಾಡಿಬಿಟ್ರು. ಇವೆಲ್ಲವೂ ಅರಣ್ಯೀಕರಣ ಅಂತ ಹೇಳ್ಬಿಟ್ಟು ನೋಟಿಫೈ ಮಾಡಿದರು. ಹಕ್ಕುಪತ್ರಗಳು ರದ್ದಾದವು, ಹಕ್ಕುಪತ್ರಗಳು ರದ್ದಾದವು.
ಕಾಂಗ್ರೆಸ್ ಕೊಟ್ಟ
ಅದರಿಂದ ರೈತರ ಪರವಾಗಿ ಮಾತನಾಡೋದಕ್ಕೆ ಯಾವುದೇ ನಿಮಗೆ ನೈತಿಕ ವ್ಯವಸ್ಥೆಗಳು ಉಳಿದಿಲ್ಲ, ದಯವಿಟ್ಟು ಮಾಡಬಾರ್ದು. ಆ ಕಾರಣಕ್ಕಾಗಿ ಈ ಥರದ ಮೊಸಳೆ ಕಣ್ಣೀರನ್ನು ಅವ್ರು ಯಾವ ಥರದಲ್ಲಿ ಹೇಳ್ತಾರೆ, ನಿಮ್ಮ ಮುಂದೆನೇ ಮಾತನಾಡಿದ್ದಾರೆ. ನೀವೆಲ್ಲ ನಾವು shivamogga ದ ಪತ್ರಕರ್ತರು ಅಂದರೆ ನಾವು ಈ ರಾಜ್ಯದಲ್ಲಿ ಹೆಮ್ಮೆ ಪಡಬಾರ್ದಂಥ ಪತ್ರಕರ್ತರು. ಎಷ್ಟು ಸರಿ ಇದನ್ನು ಹೇಳೋವಂಥದ್ದು? ನನ್ನ ನೇತೃತ್ವದಲ್ಲಿ ಶರಾವತಿ ಮುಳುಗಡೆ ರೈತರು ನಾನು ಪಾದಯಾತ್ರೆ ಮಾಡಿದಾಗ, ನಂದೇ ಫಸ್ಟ್ ಪಾದಯಾತ್ರೆ. ಹಿಂದಿನ ದಿವಸ ಹಾಕ್ತೀರಿ ಇಡೀ ತುಂಬ ತಾಲೂಕು ತುಂಬ, ಹೊಸನಗರ ತಾಲೂಕು ತುಂಬ ಫ್ಲೆಕ್ಸ್ಗಳು ಹಾಕ್ತೀರಿ ರಾತ್ರಿ 12 ಗಂಟೆಗೆ. 15 ದಿನದಲ್ಲಿ ಸರ್ವೆ ಮಾಡಿ ಕೊಡ್ತೀವಿ ಅಂತ. ಅದು 2021ರಲ್ಲಿ. ಅದರಿಂದ ಪದೇ ಪದೇ 2014, 19ರಲ್ಲಿ ಸುಳ್ಳು ಹೇಳೋದ್ರ ಜೊತೆಗೆ ಪದೇ ಪದೇ ಈ ಥರ ಸುಳ್ಳು ಹೇಳಿ ಚುನಾವಣೆ ಸಂದರ್ಭದಲ್ಲಿ ರೈತರನ್ನ ಯಾಮಾರಿಸುವಂಥದ್ದು, ರೈತರನ್ನ ಇನ್ನೊಂದು ಕಡೆ ತಿರುಗಿಸುವಂಥದ್ದು ಬೇಡ. ನಾವಿದ್ದೀವಿ, ನಾವು ಆ ಕೆಲಸ ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ. ನಮ್ಮ ಜಿಲ್ಲಾ ಸಚಿವರು ಪ್ರಾಮಾಣಿಕವಾಗಿ ಅದನ್ನು ಸೀರಿಯಸ್ ತಗೊಂಡಿದ್ದಾರೆ. ನಮ್ಮ ಜಿಲ್ಲಾ ಇಬ್ಬರು ಶಾಸಕರು ಕೂಡ ಅದು ಕೈ ಜೋಡಿಸಿದ್ದಾರೆ. ನಾವೆಲ್ಲ ಅವರಿಗೆ ಬೆಂಬಲವಾಗಿ ನಿಂತಿದ್ದೀವಿ. ನಾವು ಪ್ರಾಮಾಣಿಕ ಪ್ರಯತ್ನಗಳನ್ನು ಅದಕ್ಕೆ ನೀವು ಕೇಂದ್ರದಲ್ಲಿ ಅಟ್ಲೀಸ್ಟು ಮಾತನಾಡ್ರಿ, ಇನ್ನಾದರೂ ಮಾತನಾಡಬೇಕು. ಇಲ್ಲಿ ಈ ಥರ ಮಾಡಿ ಅಂತ ಸುಮ್ಮನೆ ರೈತರ ಪರವಾಗಿದ್ದೀವಿ ನಾವು, 6,000 ರೂಪಾಯಿ ಕೊಟ್ಟಿದ್ದೀವಿ ನಾವು.
ಈಗ ಮಾತಾಡೋದೆಂತ ನಿಮ್ಮದೇ ಬರುತ್ತೆ. ಆಯ್ತು.
ಅಲ್ಲಿ ಬರಬೇಕು ಜನರಲ್ಲಿ ಅದನ್ನೇ ಬೇಡಿಕೆ ಮಾಡೋದು ನಾವು. ಇದೆಲ್ಲ ಉಳಿಬೇಕು ಅಂದರೆ, ರೈತರು ಉಳಿಬೇಕು ಅಂದರೆ, ಮತ್ತು ಸ್ವಾಮಿನಾಥನ್ ವರದಿ ಬರಬೇಕು ಅಂದರೆ, ಆ ಏನು 700-800 ಜನ ರೈತರು ಸತ್ತೋದ್ರು ಅವರಿಗೊಂದು ನಾವು ಅಟ್ಲೀಸ್ಟು ಒಂದು ಗೌರವಾರ್ಪಣೆ ಮಾಡಬೇಕು ಅಂದರೆ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಬರಬೇಕಾಗಿದ್ದು ಅತ್ಯಂತ. ನೋಡಿ, ಅದು ಯಾರ ಸೀನ್ ಇದು, ಅತ್ಯಂತ ರವಿ ಸತ್ಯ, ಅದು ಬರಬೇಕಾಗಿದ್ದು ಅನಿವಾರ್ಯ ಆಗ್ತದೆ ನಮಗೆ.
ರವಿ ಮತ್ತು ಒಂಟಿ ಸೀನ್. ಈಗ ಮತ್ತೊಂದು ಮಾಡಿ.
ಒಂಟಿ ಸೀನೇ ಗ್ಯಾರಂಟಿ ನಮಗೆ. ಇದು 2-3 ಸೀನ್ ಆದ್ರೆ ನಂಬಕ್ಕೆ ಬರಲ್ಲ, ಅದು ತಕ್ಷಣ ಹೊಡೆದ್ಬಿಟ್ರು.
ಸರ್, ಈಗ ಸಾಗೋಟಿ
ಕೊಟ್ಟಂತಹ ಒಂದು
ಅದಕ್ಕೆ ಯಾವುದೇ ರೀತಿ ಸಿಗ್ನೇಚರ್ ಇಲ್ಲ ಇದಕ್ಕೆ. ಇದು ಯಾವ ರೀತಿ ಆದಂತ
ತಿಮ್ಮಪ್ಪನವರ ಹೆಸರು ಹೇಳೋದಕ್ಕೆ ಯೋಗ್ಯತೆ ಇಲ್ಲ.
ಯೋಗ್ಯತೆ ಇಲ್ಲ.
ಅವ್ರ ಹೋರಾಟ ಇರಲಿ, ಅವ್ರ ಹೆಸರು ಹೇಳಬಾರ್ದು. ಅವತ್ತಿನ ಅರಣ್ಯ ಇಲಾಖೆಯ ಪರಿಸರ ಮತ್ತು ಅರಣ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮದನ್ ಗೋಪಾಲ್ ಅವರನ್ನು ಇಟ್ಕೊಂಡು ಹತ್ತಾರು ಸಭೆಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳು ಒಳಗೊಂಡಂತೆ ಇಟ್ಕೊಂಡು, ಅರಣ್ಯ ಎಲ್ಲ ಅಧಿಕಾರಿಗಳನ್ನ ಇಟ್ಕೊಂಡು, ಏನು ಕೇಂದ್ರದಿಂದ 4,000 ಚಿಲ್ಲರೆ ಎಕರೆನ 9,000 ಎಕರೆನ ರಿಲೀಸ್ 124 9,129 ಎಕರೆ ಭೂಮಿಯನ್ನು ಮಂಜೂರು ಮಾಡಿಸಿದ್ರು.
ಮದನ್ ಗೋಪಾಲ್. 9,129 ಡೀಮ್ಡ್.
ಕಾಗೋಡು ತಿಮ್ಮಪ್ಪನವರಂತ ಅರಣ್ಯ ಭೂಮಿ ಕಂದಾಯ ವಿಚಾರದ ಬಗ್ಗೆ ತಿಳ್ಕೊಂಡಂತ ಇನ್ನೊಬ್ಬ ವ್ಯಕ್ತಿ, ಅದು IAS ಆಗ್ಬೋದು, ಬೇರೆ ಯಾರೇ ಆಗ್ಬೋದು, ಈ ರಾಜ್ಯದಲ್ಲಿಲ್ಲ. ಕಾಗೋಡು ತಿಮ್ಮಪ್ಪನವರು ಅದೊಂದು ಭಗವದ್ಗೀತೆ, ಅವರೊಂದು ವಿಶ್ವಕೋಶ ಅದು. ಅದ್ರ ಬಗ್ಗೆ ಮಾತನಾಡಿದ್ರೆ ಯಾರು ಮಾತನಾಡಿದಾರೆ ಅಂತ ಅವ್ರ ಹೆಸರು ಬೇಡ. ಅವರು ಹೆಸರು ಹೇಳೋಷ್ಟು ಪುಣ್ಯವಂತರು ದೊಡ್ಡವರು ಅಂತ ನಾನು ಇಷ್ಟಪಡೋದಿಲ್ಲ, ಅದು ಹೇಳಬಾರ್ದು.
ಅವ್ರ ಜಾಗ
ತಿಮ್ಮಪ್ಪನವ್ರ ಹೆಸರು ಇನ್ನೊಂದ್ಸರಿ ಹೇಳಬೇಡಿ. ಹಾಂ ಹೌದು, ನಾನು ಹೇಳಿದರೆ ವೈಯಕ್ತಿಕ ಪ್ರಶ್ನೆಗಳು ಮಾತಾಡ್ದಂಗೆ ಆಗ್ತದೆ.
ಉಳಿಸ್ಕೊಟ್ಟಿದ್ದು ಕಾಗೋಡು ತಿಮ್ಮಪ್ಪ.
ನನ್ನ ಮಟ್ಟಕ್ಕೆ ನಾನು ಮಾತಾಡಲ್ಲ. ನಾನು ಇಲ್ಲಿ shivamogga ಕ್ಕೆ ಈ ಕೂತ ಜಾಗದಿಂದನೇ ಸ್ವಲ್ಪ ದೂರದಲ್ಲಿ ನೂರಾರು ಎಕರೆ ಡಿನೋಟಿಫೈ ಮಾಡಿಸ್ಕೊಂಡ್ರಲ್ಲ ಪುಣ್ಯಾತ್ಮರುಗಳು, ಉತ್ತರ ಕೊಡಬೇಕಲ್ಲ, ಲೀಸ್ ಮಾಡಿಸಿದ್ರಲ್ಲ.
ಫಾರೆಸ್ಟ್ ಲೀಸ್,
ಅದರಿಂದ ಅವರಿಗೆ ಶರಾವತಿ ಅರಣ್ಯ ಭೂಮಿ ಬಗ್ಗೆ ಮಾತಾಡೋದಕ್ಕೆ BJP ಅವರಿಗೆ ಒಂದು ಪೈಸದ ನೈತಿಕತೆ ಇಲ್ಲ ನಿಮಗೆ. ಅದರ ಪರವಾಗಿ ಒಂದು ಕಾಗೋಡು ತಿಮ್ಮಪ್ಪನವರು ಸುಳ್ಳೆ ಕೊಟ್ಟರು ಅಂತ ಇಟ್ಕೊಳ್ಳಿ, ನೀವು ಸುಳ್ಳು ಕೊಡಿ ಕೊಡಿ. ನೀವು ತಿಮ್ಮಪ್ಪನವ್ರ ಬಗ್ಗೆ ಮಾತನಾಡುವಾಗ ಅತ್ಯಂತ ಗೌರವದಲ್ಲಿ ಮಾತಾಡಬೇಕು. ಸ್ಪೀಕರ್ ಆಗಿ ಕೂತಾಗ ಕಾಂಗ್ರೆಸ್ಗೂ ವಿರುದ್ಧವಾಗಿ, ತನ್ನ ಪಕ್ಷಕ್ಕೆ ವಿರುದ್ಧವಾಗಿ, ಜನರ ಪರವಾಗಿ ನಡ್ಕೊಂಡಂಥವ್ರು ಕಾಗೋಡು ತಿಮ್ಮಪ್ಪನವ್ರು ನೋವಾಗುತ್ತೆ. ಇವತ್ತು ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಬಗೆಹರಿಸರಪ್ಪ ಇದನ್ನು ಅಂತಾರೆ. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಕಾಲು ಮುಗಿದು ನಿಮಗೆ ಕೇಳ್ಕೊಳ್ತೀನಿ, ಈ ಅರಣ್ಯ ಭೂಮಿ ಮತ್ತು ಶರಾವತಿ ಬಗೆಹರಿಸರಪ್ಪ ಅಂತ ಇವತ್ತಿನ ಆಡಳಿತ ಮಾಡುವಂಥವ್ರಿಗೆ ಕೈ ಮುಗಿತಾರೆ. ಹೋಗಿ ನೀವು ಯಾರಾದರೂ ಹೇಳಿ, ನೀವೆಲ್ಲರೂ ಪ್ರತಿಯೊಬ್ಬರಿಗೂ ಬುದ್ಧಿವಂತ, ಭಾಳ ಬುದ್ಧಿವಂತರಿದ್ದೀರಿ, ರಿಪೋರ್ಟ್ಗಳು ಮಾಡಿದ್ದೀರಿ. ಒಂದೇ ಒಂದು ನಿರ್ಣಯವನ್ನು ಇವರು ಏನಾರು ಮಾಡಿದ್ದಾರೆ ಇದರಲ್ಲಿ ಲೋಕಸಭೆಯಲ್ಲಿ ಶರಾವತಿ ಮುಳುಗಡೆ ಬಗ್ಗೆ ಆಗಲಿ ಅರಣ್ಯ ಭೂಮಿ ಬಗ್ಗೆ ಆಗಲಿ ಒಂದು ನಿರ್ಣಯ ಏನಾರು ಆಗಿದೆಯಾ? ಕಾಗೋಡು ತಿಮ್ಮಪ್ಪನವ್ರ ಬಗ್ಗೆ ಮಾತಾಡೋಕೆ ನಮ್ಮ ಕೈಲೂ ಯೋಗ್ಯತೆ ಇಲ್ಲ, ನಮ್ಮ ಕೈಲಿ ಕೂಡ ಯೋಗ್ಯತೆ ಇಲ್ಲ. ಅವ್ರು ಮಾಡಿದಂಥ ಕೆಲವು ವಿಚಾರಗಳನ್ನ ಮಾತಾಡ್ಬೋದು ಅಷ್ಟು ಬಿಟ್ಬಿಟ್ರೆ ಅವ್ರ ಬಗ್ಗೆ ಹಂಗೆ ಹಗುರವಾಗಿ ಮಾತನಾಡೋವಂಥದ್ದು ಯಾರು ನಿನ್ನೆ ಬಂದು ಮಾತನಾಡಿದ್ದಾರೆ? ಅವರ ಬೇಲಿ ಅರಣ್ಯ ಇಲಾಖೆಯವರು ಕಿತ್ತಾಗ ಎವಿಕ್ಷನ್ ಮಾಡುವಾಗ ಮೊದಲು ಬಂದು ನಿಂತವ್ರು ಕಾಗೋಡು ತಿಮ್ಮಪ್ಪನವರು. ನಾನು ಜೊತೆಗಿದ್ದೆ.
ಅರಣ್ಯ ಭೂಮಿ ಗುತ್ತಿಗೆ ನೀಡಿದ್ದು.
ನಮ್ಮ ಮನೆಯಿಂದ 5-6 ಕಿಲೋಮೀಟರ್ ದೂರ ಅಷ್ಟೇ, ನಮ್ಮ ಊರಿಂದ 5-6 ಕಿಲೋಮೀಟರ್ ಶಿರ್ನಲ್ಲಿ ಅಂತೇಳಿ. ಅದರಿಂದ ಹಂಗೆಲ್ಲ ಕಾಗೋಡು ತಿಮ್ಮಪ್ಪನವರಂಥ ಒಬ್ಬ ಜನರಿಗಾಗಿ ರೈತರ ಪರವಾಗಿ ಹೋರಾಟ ಮಾಡಿದ.